ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ಇವತ್ತು ಒಂದು ಅಪೂರ್ವವಾದ ಮನೆಯನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ನನ್ನ ಕಸಿನ್ ನಟರಾಜ್ ಮತ್ತು ಅವರ ಪತ್ನಿ ಭಾರ್ಗವಿ ಅವರ ಕನಸಿನ ಮನೆ. ಮನೆ ಹೆಸರು ಕಲ್ಪವೃಕ್ಷ ಅಂತ. ಬೆಂಗಳೂರಿನ ಹೆಬ್ಬಾಳದ ಹತ್ತಿರ ಇರೋ ಸೆಂಟ್ರಲ್ ಎಕ್ಸೈಸ್ ಲೇಔಟಲ್ಲಿ ಈ ಮನೆ ಇರೋದು. ಮನೇನ ಹೀಗೆ ಕಟ್ಟಬೇಕು, ಇದೇ ಥರ ಅರೇಂಜ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇವರಿಬ್ಬರಿಗೂ ಮನೆ ಕಟ್ಟೋಕ್ಕಿಂತ ಮೊದಲೇ ಇದ್ದು, ಮನೆ ಮನೆಯಾಗಿರಬೇಕು, ಬರೀ ಒಂದು building ಆಗಿರಬಾರ್ದು ಅನ್ನೋ ಸದಭಿರುಚಿ ಸದಭಿಪ್ರಾಯವನ್ನು ಹೊಂದಿದ ಇವರು ದೇಶದ ಬೇರೆ ಬೇರೆ ಕಡೆಯಿಂದ ಸುಂದರವಾದ ಪ್ರಾಚೀನ ಕಲಾಕೃತಿಗಳನ್ನ ಎಲ್ಲ ಕೊಂಡ್ಕೊಂಡು ಬಂದು ಹೇಗೆಲ್ಲ ಅರೇಂಜ್ ಮಾಡಿದ್ದಾರೆ, ಹೇಗೆಲ್ಲ ಕಾಣ್ತಾ ಇದೆ ಮನೆ ಅನ್ನೋದನ್ನು ಡೀಟೈಲಾಗಿ ನೋಡೋಣ. ಎಲ್ಲನೂ ಡೀಟೈಲಾಗಿ ನನ್ನ ಕಸಿನ್ ನಟರಾಜ್ ಮತ್ತು ನಮ್ಮ ಭಾವ ನಟರಾಜ್ ಎಕ್ಸ್ಪ್ಲೈನ್ ಮಾಡ್ತಾರೆ. ಇಬ್ಬರ ಹೆಸರು ನಟರಾಜ್. ಈಗ ಮನೇನ ನೋಡ್ತಾ ಹೋಗೋಣ.
ಸರ್, ಇಲ್ಲಿ ಬೀಮ್ ಮೇಲೆ ಚಿತ್ರ ಬಿಡಿಸಿರೋದು ಗೋಂದ್ ಪೇಂಟಿಂಗ್ ಅಂತ. ಅದು ಹಲವಾರು ಆರ್ಟ್ ಫಾರ್ಮ್ಗಳಿದೆ. ಇದರಲ್ಲಿ ಗೋಂದ್ ಪೇಂಟಿಂಗ್ನಲ್ಲಿ ಅನಿಮಲ್ ಇದನ್ನು ಸೆಲೆಕ್ಟ್ ಮಾಡಿದ್ವಿ. ಅಲ್ಲಿ ಹಾರ್ತಿರೋ ಹಕ್ಕಿಗಳು, ಆಮೇಲೆ ಅಲ್ಲಿ ಜಿಂಕೆಗಳು. ಇನ್ನೂ ಅಪೂರ್ಣ ಆಗಿದೆ. ಅವ್ನು ಬಂದು ಇನ್ನೂ ಇದಕ್ಕೆ ಕ್ಲೌಡ್ಸ್ಗಳು ಬರಿಬೇಕು, ಅದಕ್ಕೆ ಗ್ರಾಸ್ ಬರಿಬೇಕು. ಕಲರ್ಸ್ ಒಂಥರ ವೈಬ್ರೆಂಟ್ ಆಗಿರುತ್ತೆ, ಮನೆಗೂ ಅದೊಂದು ಏಸ್ಥೆಟಿಕ್ ಸೆನ್ಸ್ ಕೊಡುತ್ತೆ. ಈ ಬಾಗಿಲು ಕೂಡ ಕಾರೈಕುಡಿಯಿಂದ ತೊಗೊಂಡು ಬಂದಿದ್ದು, ಫ್ರಂಟ್ ಬಾಗಿಲು. ಇದಕ್ಕೆ ಕಲ್ಲಿನ ಹೊಸಲು ಕೊರೆಸಿ ಅದ್ರ ಮೇಲೆ ಕುಂಡ್ರಿಸಿ ಇದನ್ನು ಎಲ್ಲ ಹಳೆ ಬಾಗಿಲನ್ನ ನಾವು ರೆಸ್ಟೋರ್ ಮಾಡಿರೋದು. ಇದು ಹಳೆ ಕಾಲದ ಕೂರು ಬಾಗಿಲು ಅಂತ ಕರೀತಾರೆ ಇದನ್ನು. ಇದಕ್ಕೆ ಇಂಚಸ್ ಇರಲ್ಲ. ಈ ಬಾಗಿಲನ್ನ ಇದಕ್ಕೆ ಕೂರಿಸ್ತಾರಷ್ಟೇ, ಕೂರು ಬಾಗಿಲು ಅಂತ ಕರೀತಾರೆ ಇದನ್ನು. ಆಮೇಲೆ ಇದರಲ್ಲಿರೋ ಈ ಲಾಕ್ ಕೂಡ ಹಾಗೇ ರಿಟೈನ್ ಮಾಡ್ಕೊಂಡಿದ್ದೀವಿ. ಇವಾಗಲೂ ಕೂಡ ಇದು ವರ್ಕಿಂಗ್ ಕಂಡೀಷನ್ನಲ್ಲಿದೆ, ಆಪ್ರೇಟ್ ಮಾಡ್ಬೋದು. ಈ ಗರ್ತ್ ಬಾಗಿಲುದು ಫುಲ್ ಟೀ ಕುಡ್ಡೆನೆ, ತುಂಬ ಇಂಟ್ರಿಕೇಟ್ ವರ್ಕ್ ಮಾಡಿದ್ದಾರೆ ಹೊರಗಡೆ ಪ್ಯಾನಲ್ನಲ್ಲೆಲ್ಲ ಕೂಡ. ಇದರಲ್ಲಿರುವಂಥ ಈ ಚಿಲಕ ಹ್ಯಾಂಡ್ಲ್ಗಳು ಇವು ಕೂಡ ಎಲ್ಲ ಹಳೆ ಕಾಲದವೇ.
ಮೇಲ್ಗಡೆ ನಂದಿದೊಂದು ಫೋಟೋ ಹಾಕಿದ್ದೀವಿ, ನಂದಿ ಬಾಕ್ಲು ಅಂತ ಕರಿತೀವಿ ಅದನ್ನು ಮೇಲ್ಗಡೆ. ಪೂರ್ತಿ ಈ ಜಾಲಂಧರ ಕೂಡ ಕಲ್ಲಿನಲ್ಲೇ ಮಾಡಿರುವಂಥದ್ದು. ಇದಕ್ಕೆ ನಿಲ ಒಂದು ಕಡೆ ಪರ್ಚೇಸ್ ಮಾಡಿ, ಇದೆಲ್ಲ ತುಂಬ ಶಿಥಿಲ ಆಗಿತ್ತು, ಅಂದರೆ ತುಂಬ ಡಿಲಾಪೇಟೆಡ್ ಸ್ಟೇಜ್ನಲ್ಲಿತ್ತು. ಅದನ್ನೆಲ್ಲ ತೊಗೊಂಡು ರೆಸ್ಟೋರ್ ಮಾಡಿ ಇಲ್ಲಿಗೆ ಕುಂಡ್ರಿಸಿದ್ದೀವಿ ನಾವು. ಇದು ಸಾದರಳ್ಳಿ ಕಲ್ಲು. ಮಾಮೂಲಿ ಸಾದರಳ್ಳಿ ಕಲ್ಲಿನಲ್ಲೇ ಈ ಥರ ಕೊರೆಸಿ ಇದಕ್ಕೊಂದು ಡಿಸೈನ್ ಮಾಡಿ ದೇವ್ರ ಮನೆಗೆ ನಾವು ಜಾಲಂಧ್ರ ಥರ ಮಾಡಿ ದೇವ್ರ ಮನೆಗೇ ಎಸ್ಪೆಷಲಿ ಈ ಒಂದು ಕೆಲಸವನ್ನು ಮಾಡಿಸಿದ್ದೀವಿ. ಅರ್ಧನಾರೀಶ್ವರ ಇದು ಮನೆಯಲ್ಲಿ ಇಡಬೇಕು ಅಂತ ಹೇಳ್ತಾರೆ. ಗಂಡ ಹೆಂಡತಿ ನಡುವೆ ಒಂದು ಸಾಮರಸ್ಯ ಇರಬೇಕು, ಜಗಳಗಳು ಕಡಿಮೆ ಆಗಬೇಕು ಅಂತ ಹೇಳಿದ್ರೆ ಮನೆಯಲ್ಲಿ ಅರ್ಧನಾರೀಶ್ವರನ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಇದು ಒಂದು ಲೇ ಆಮೇಲೆ ಲಡಕ್ ಆ ಒಂದು ಏರಿಯಾನಲ್ಲಿ ಒಂದು ಎಕ್ಸಿಬಿಷನ್ನಲ್ಲಿ ನಾವು ತೊಗೊಂಡು ಬಂದಿದ್ದು. ದೀಪಗಳು, ತೂಗು ದೀಪಗಳು, ಫೋಟೋಗಳು ತುಂಬ ಹಳೆ ಕಾಲದ ಫೋಟೋಗಳು. ಬ್ರಿಜ್ ಬಾಸಿ ಪ್ರಿಂಟ್ಸ್ ಅಂತ ಸರ್ ಇದು. ನಮ್ಮ ತಾತನ ಕಾಲದಲ್ಲಿ ನಮ್ಮ ಅಜ್ಜಿ ಮನೆ ದೇವ್ರ ಮನೇಲಿದ್ದಂಥ ಫೋಟೋಗಳನ್ನೇ ತೊಗೊಂಡು ನಾವು ಇಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಎಲ್ಲ ಹಿತ್ತಾಳೆ, ತಾಮ್ರ, ಬ್ರಾಸು, ಬ್ರಾನ್ಸು ಐಟಮ್ಗಳನ್ನೇ ಪೂಜೆ ಮಾಡ್ತಾಯಿದ್ದೀವಿ ಸರ್. ಟೈಲ್ಸ್ಗಳೆಲ್ಲ ಆತಂಗುಡಿ ಟೈಲ್ಸ್ ಅಂತ ಒಂದೊಂದು ರೂಮಿಗೆ ಒಂದೊಂದು ಕಲರ್ನನ್ನೇ ಸೆಲೆಕ್ಟ್ ಮಾಡಿದ್ದೀವಿ. Red and yellow, green and yellow, yellow black ಈ ಕಾಂಬಿನೇಷನ್ನಲ್ಲಿ ಸುಮಾರು ಕಲೆಕ್ಷನ್ಸ್ಗಳನ್ನ ನಾವು ಸುಮಾರು ವರ್ಷಗಳಿಂದಲೇ ಮಾಡ್ತಾ ಬಂದಿದ್ದೀವಿ. ಈ ಒಂದು ಇದರಲ್ಲಿ ಇಂಟ್ರೆಸ್ಟ್ ಇದ್ದದ್ರಿಂದ ನನಗೂ ನನ್ನ ಹೆಂಡತಿಗೂ ನನ್ನ ಮಗನಿಗೂ ಒಂದೇ ಇಂಟ್ರೆಸ್ಟ್ ಇರೋದ್ರಿಂದ ಎಲ್ಲೋದ್ರೂ ಎಕ್ಸಿಬಿಷನ್ಸ್ ಇರ್ಬೋದು ಅಥವಾ ಟ್ರಿಪ್ಗಳಿಗೆ ಹೋದಾಗ ಅಲ್ಲಿ ಆ್ಯಂಟಿಕ್ಸು ಐಟಮ್ಸ್ಗಳನ್ನ ನೋಡಿ ಮ್ಯೂಸಿಯಮ್ಸ್ಗೆ ಫಸ್ಟು ವಿಸಿಟ್ ಮಾಡ್ತೀವಿ ಸರ್ ನಾವು. ದೀಪದ ಮಣೆ, ಮಣೆಯಲ್ಲಿ ಹಲವಾರು ಕಾಲುಗಳು ಬರುತ್ತೆ ಸರ್. ಯೂಶ್ವಲಿ ಪ್ಯಾರೆಟ್ ಬರುತ್ತೆ, ಮೀನು ಬರುತ್ತೆ. ಇದು ಯಾಲಿ ಬಂದಿದೆ ದೀಪದ ಇದು.
ದೇವ್ರ ಮನೆ ಮುಂದೆ ಹಚ್ಚಿರ್ತಕ್ಕಂತಹ ದೀಪ, ಅದರ ಒಂದು ಹಾಕಿರ್ತಕ್ಕಂತಹ ಒಂದು ಬ್ರಾಸಿಂದು ಹ್ಯಾಂಡ್ಲ್ ಎಷ್ಟು ಅದರ ಮೇಲೆ ಕಾರ್ವಿಂಗ್ ಇದೆ, ಎಷ್ಟು ಸುಮಾರು ಹಳೆಯ ಒಂದು ವಸ್ತು ಇದು, ಭಾಳ ಅದ್ಭುತವಾಗಿದೆ. ನೀವು ನೋಡ್ತಾ ಇರೋದು ಶ್ರೀಲಂಕನ್ ಲಯನ್ಸ್ ಅಂತ. ಈ ಮನೆ ಓನರ್ ನಟರಾಜ್ ಇದ್ದಾರಲ್ಲ, ಅವ್ರಿಗೆ ಯಾರೋ ಮಾರ್ವಾಡಿಯವರು ಇದನ್ನು ಮಾರೋದಕ್ಕೆ ಇಟ್ಟಿದ್ರಂತೆ. ಅದು ಅವ್ರ ಕಣ್ಣಿಗೆ ಬಿದ್ದಿದೆ ನೋಡಿ. ಅವ್ರಿಗೆ ಅಂದರೆ ಯಾರಿಗೆ ಯಾವ ಇಂಟ್ರೆಸ್ಟ್ ಇರುತ್ತೋ ಅವ್ರಿಗೆ ಅದು ಕಾಣ್ತಾ ಇರುತ್ತೆ. ಅವ್ರು ಇದನ್ನು ಅವ್ರ ಹತ್ರ ಕೊಂಡ್ಕೊಂಡು ಬಂದು ಇವ್ರ ಮನೆಯಲ್ಲಿ ಇಟ್ಟಿದ್ದಾರೆ. That's how what we call it as saving the antiques. ನೋಡಿ, ಇದೊಂದು ವೆಸಲು, ಅಡುಗೆ ಮಾಡತಕ್ಕಂಥ ವೆಸಲ್ ಇದು. ಆಗ ಉಪಯೋಗಿಸ್ತಾಯಿದ್ರು. ಮಾಸ್ ಪ್ರೊಡಕ್ಷನ್ ಏನಾದ್ರು ಇದ್ದರೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಮಾಡ್ತಕ್ಕಂಥ ಒಂದು ದೊಡ್ಡ ವೆಸಲ್ ಅದು. ಅದನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ಅದು ಮಧ್ಯದಲ್ಲಿರೋದು ಶಾವಿಗೆ ಮಾಡ್ತಕ್ಕಂಥ ಒತ್ತು, ಅದು ಈಗಲೂ ಸಿಗುತ್ತೆ ಕೆಲವು ಕಡೆ ಕಡೆ ನೋಡ್ಬೋದು ನೀವು, ಆದರೆ ಮಾಡೋರು ಕಡಿಮೆ ಆಗಿದ್ದಾರೆ ಅಷ್ಟೇ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಕೀಗಳನ್ನ ತಗಲಾಕುವಂತಹ ಒಂದು ಬೋರ್ಡ್, ಅದು ಕೂಡ ಅದಕ್ಕೆ ತಗಲಾಕೋದಕ್ಕಿರ್ತಕ್ಕಂಥ ಪ್ರತಿಯೊಂದು ಹುಕ್ಕು ಕೂಡ ಹಳೆಯದೆ, ಆ್ಯಂಟಿಕ್ಸಿಂದನೇ ಕಲೆಕ್ಟ್ ಮಾಡಿರೋಂಥದ್ದು. ಅವರ ಟೇಸ್ಟು ಕಂಟಿನ್ಯೂಸ್ ಆಗಿ ಒಂದೇ ರೀತಿ ಇದೆ. ಇಲ್ಲಿ ಅನಿವಾರ್ಯವಾಗಿ ಉಪಯೋಗಿಸುವಂಥ ವಸ್ತುಗಳು ಕೆಲವು ಬಿಟ್ಟರೆ ಮಾಡ್ರನ್ ವಸ್ತುಗಳು ಮಿಕ್ಕಿದ್ದೆಲ್ಲನೂ ಅವರು ಆ್ಯಂಟಿಕ್ಸಿಂದನೇ ಕಲೆಕ್ಟ್ ಮಾಡಿ ಉಪಯೋಗಿಸಿದ್ದಾರೆ.
ಈ ಫೋಟೋಗಳು ವರ್ಲ್ಡ್ ಫೇಮಸ್ ರವಿವರ್ಮ ಅವರ ಆರ್ಟ್, ಅದನ್ನು ರೀಪ್ರೊಡ್ಯೂಸ್ ಮಾಡಿ ಕ್ಯಾಲೆಂಡರ್ಗಳನ್ನಾಗಿ ಭಾಳ ಹಿಂದೆನೇ ಮಾಡಿದರು. ಈ ಫೋಟೋಗಳಲ್ಲಿ ಸರಿಯಾಗಿ ಗಮನಿಸಿದ್ರೆ ಮೈಸೂರು ಸ್ಯಾಂಡಲ್ ಸೋಪ್ ಅಡ್ವರ್ಟೈಸ್ಮೆಂಟ್ ಇದೆ ಫೋಟೋ ತಳಭಾಗದಲ್ಲಿ.
ಈ ಮನೆ ಕಟ್ಟಿರೋದು ತೊಟ್ಟಿ ಮನೆ ಕಾನ್ಸೆಪ್ಟ್ಸು. ಇದು ಮಲೆನಾಡು ಏರಿಯಾದಲ್ಲಿ ಈ ಥರ ಬಹಳ ಮನೆಗಳು ನಾವು ನೋಡಬಹುದು. ಈ ಮಧ್ಯದಲ್ಲಿ ಸೆಂಟ್ರ್ನಲ್ಲಿ ಇದು ಓಪನ್ ಆಂಗನ್ ಅಂತ ಹೇಳ್ತಾರೆ, ಓಪನ್ ಟು ಸ್ಕೈ ಇದೆ ಇದು. ಆ ಕಾನ್ಸೆಪ್ಟಲ್ಲಿ ಈ ಮನೇನ ನಾವು ಇಲ್ಲಿ ಕಟ್ಟಿದ್ದೀವಿ ಬೆಂಗಳೂರಿನಲ್ಲಿ. ಅದಕ್ಕೋಸ್ಕರನೇ ಈ ಕಾಣ್ತಾ ಇರ್ತಕ್ಕಂಥ ಈ ಪಿಲ್ಲರ್ಗಳಾಗಲಿ, ಆ ಬಾರ್ಡ್ರ್ನಲ್ಲಿರ್ತಕ್ಕಂಥ ವುಡ್ ವರ್ಕ್ ಆಗಲಿ ಎಲ್ಲನೂ ಭಾಳ ವರ್ಷಗಳಿಂದ ನಾವು ಕಲೆಕ್ಟ್ ಮಾಡಿ ಅದನ್ನು ಸೇವ್ ಮಾಡಿ ಮತ್ತು ಒಂದು ಅಂದ ಚಂದಕ್ಕೆ ಕಾಣುವ ರೀತಿಯಲ್ಲಿ ಅದಕ್ಕೆ ಪಾಲಿಷ್ ಎಲ್ಲ ಮಾಡಿ ನಾವು ಈ ಮನೆಯಲ್ಲಿ ಉಪಯೋಗಿಸಿದ್ದೀವಿ.
ಹಾಗೆ ಈ ನಾವೆಲ್ಲಿ ನಿಂತಿದ್ದೀವೋ ಈಗ ಈ ಸೆಂಟರ್ನಲ್ಲಿ ನೋಡ್ತಾ ಇದ್ದೀರಲ್ಲ, ಅದು ಓಪನ್ ಟು ಸ್ಕೈ. ಇಲ್ಲಿ ಮುಚ್ಚಿದೆ ಮೇಲ್ಗಡೆ. ಸನ್ರೈಸ್ ತುಂಬ ಬೀಳುತ್ತೆ ಇಲ್ಲಿ, ಬೆಳಕು ತುಂಬ ಆನಂದವಾಗಿ ಇರುತ್ತೆ ಇಲ್ಲಿ ಫೀಲ್ ಆಗೋದಕ್ಕೆ. ಮನೆಗೆ ಒಂದು 3 ಡೈಮೆನ್ಷನಲ್ ಎಫೆಕ್ಟ್ ಕೊಡುತ್ತೆ ಈ ಲೈಟ್ ಇರೋದ್ರಿಂದ. ಈಗ ನೀವು ನೋಡೋಕೆ ಹೊರಟಿರೋದು ಒಂದು ವುಡನ್ ಪೆಟ್ಟಿ, ಮರದಲ್ಲಿ ಮಾಡಿರ್ತಕ್ಕಂಥದ್ದು. ಇದು ಸುಮಾರು ವರ್ಷಗಳಿಂದಲೂ ಎಲ್ಲರ ಮನೆಯಲ್ಲೂ, ಹಳ್ಳಿಗಳಲ್ಲಿ, ಹಳೆ ಮನೆಗಳಲ್ಲಿ, ಸ್ವಲ್ಪ ಅನುಕೂಲವಾಗಿರೋರ ಮನೆಗಳಲ್ಲಿ ಇದ್ದೇ ಇರ್ತಾಯಿತ್ತು. ಇದರಲ್ಲಿ ವ್ಯಾಲ್ಯೂಬಲ್ಸ್ ಇಡೋರು ಅಥವಾ ಬಟ್ಟೆಗಳನ್ನೆಲ್ಲ ಮಡಚಿ ಇಡ್ತಕ್ಕಂತಹ ಒಂದು ಪೆಟ್ಟಿಗೆ ಇದು. ಹಾಗೆಯೇ ಅದರ ಪಕ್ಕದಲ್ಲಿ ಒಂದು ಬ್ರಾಸ್ ವೆಸಲ್ ಇದೆ, ಬಹಳ ಏನ್ಷಿಯಂಟ್ ಅದು, ಸುಮಾರು ಹಳೆಯದು, ಒಂದು 200 ವರ್ಷದ ಹಳೆಯ ಪಾತ್ರೆ ಅದು. ಇದನ್ನು ಅಂಡೆ ಅಂತಲೂ ಕರೀತಾರೆ. ಅದರ ಪಕ್ಕದಲ್ಲಿ ನೀವು ನೋಡ್ತಾ ಇರೋದು ಇವಾಗ ಗಣೇಶನ ವಿಗ್ರಹ, ವೀರಭದ್ರ, ಶಿವ. ಇದು ಈ ಬಾಕ್ಸ್ ಬಂದ್ಬಿಟ್ಟು ನಾವು ಹೇಳ್ಬೋದು ಅಂದರೆ ಚಪಾತಿ ಬಾಕ್ಸು, ರೊಟ್ಟಿ ಬಾಕ್ಸು, ಅಥವಾ ಅಡಿಕೆ ಸುಣ್ಣ ಇರ್ತಕ್ಕಂಥ ತಾಂಬೂಲ ಬಾಕ್ಸು. ಊಟ ಆದಮೇಲೆ ಅದರಲ್ಲಿ ಸರ್ವ್ ಮಾಡ್ತಾಯಿದ್ರು. And some more antiques you are seeing. ಇದು ನೋಡಿ, ಇದು ಒಂದು ರಥದ ಆಟಿಕೆ, ಟಾಯ್. ನೋಡಿ, ಆನೆ ಇದೆ ಇಲ್ಲಿ, ಇದು ರಥದ ಇದೆ, ಇಲ್ಲಿ ಮೇಲ್ಗಡೆ ಒಂದು ಪಕ್ಷಿ ಇದೆ. ಅದೇ ಥರನೇ ಇದೂ ಒಂದು ಆಟಿಕೆನೇ, ಇದು ಒಂದು ಟಾಯನೇ, ರಥ. ಇದಕ್ಕೆ ನೋಡಿ 6 ಚಕ್ರ ಇದೆ ಅಂತ. These are all very antique toys. ಇಲ್ಲಿ ಓಪನ್ ಟು ಸ್ಕೈ ಬಿಟ್ಟಿರೋ ಜಾಗದಲ್ಲಿ ತೊಟ್ಟಿ ಮನೆ ಅಂತ ಏನು ಆವಾಗಲೇ ಹೇಳಿದ್ನೋ, ಅಲ್ಲಿ 4 ಕಂಬಗಳನ್ನು ಇಟ್ಟಿದ್ದಾರೆ. ಇದರಲ್ಲಿ ನೀವು ನೋಡಬೇಕಾಗಿರೋದು ಅವರು ಮಾಡಿರ್ತಕ್ಕಂತಹ ಕೈಕಸುಬು. ಸುಮಾರು ಇದು ಒಂದು 10 ಇಂದ 12 ಅಡಿ ಇದೆ. ಅದರ ಮೇಲ್ಗಡೆ ಇರತಕ್ಕಂಥದ್ದನ್ನು ಕನ್ನಡದಲ್ಲಿ ಅದಕ್ಕೆ ಬೋದಿಗೆ ಅಂತ ಹೇಳ್ತಾರೆ. ಹೈಲಿ ಡೆಕೋರೇಟಿವ್ 4 ಕಾರ್ನರ್ಸ್ನಲ್ಲಿ ಮಾಡಿರ್ತಕ್ಕಂಥ ಕೆತ್ತನೆಗಳದು. ಆ ಥರದ ಈ ಥರದ 4 ಕಂಬಗಳ ಇಟ್ಟು ಮಧ್ಯದಲ್ಲಿ ಓಪನ್ ಟು ಸ್ಕೈ ಮಾಡಿದ್ದಾರೆ. ಭಾಳ ಅಂದವಾಗಿದೆ. ಇದು ಒಂದು 3 ಜನ ಕುಳಿತುಕೊಳ್ತಕ್ಕಂಥ ಆಸನ. ಇದು ಕೂಡ ಭಾಳ ಹಳೆಯದೇ, ಆ್ಯಂಟಿಕ್ ಅಂತಲೇ ಹೇಳ್ಬೋದು. ಅಲ್ಲಿಂದ ಮುಂದೆ ಬಂದರೆ ಇವರೊಂದು ಹಳೆಯ ಒಂದು ಪೆಟ್ಟಿಗೆ, ಅಂದರೆ ಶೋಕೇಸ್. ಈ ಶೋಕೇಸ್ನಲ್ಲಿ ಅವರು ಹಲವಾರು ಗೊಂಬೆಗಳನ್ನು ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಅದೇ ಈಗ ಹೆಂಗಿದ್ರು ದಸರಾ ಹಬ್ಬಕ್ಕೆ ಭಾಳ ಜನ ಮುಂಚೆ ಜೋಡಿಸಿ ದಸರಾ ಹಬ್ಬನ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಈಗಲೂ ಮೈಸೂರು ಆ ಕಡೆ ಎಲ್ಲ ಭಾಳ ಜನ ಮಾಡ್ತಾರೆ ಅದನ್ನು. ಈಗ ಸಿಟಿಗಳಲ್ಲೆಲ್ಲ ಕಡಿಮೆ ಆಗಿದೆ. ಆದರೆ ಇವರು ಪರ್ಮನೆಂಟಾಗಿ ಈ ಮನೆಗೆ ಕಾಂಪ್ಲಿಮೆಂಟ್ ಆಗುವಂಗೆ ಎಲ್ಲ ಗೊಂಬೆಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಬೇರೆ ಬೇರೆ ಸ್ಟೇಟ್ಗಳಿಂದ ಮಾಡಿರ್ತಕ್ಕಂತಹ ಗೊಂಬೆಗಳು, ಮಣ್ಣಿನಲ್ಲಿ ಮಾಡಿರ್ತಕ್ಕಂಥ ಗೊಂಬೆಗಳನ್ನು, ವುಡ್ಡಿನಲ್ಲಿ ಮಾಡಿರ್ತಕ್ಕಂಥ ಗೊಂಬೆಗಳು ಇಲ್ಲಿದೆ. ಈ ಮನೆಯ ಅಟ್ಮಾಸ್ಫಿಯರ್ಗೆ ಸೂಟಬಲ್ಲಾಗಿ ಇವರು ಫ್ಲೋರಿಂಗ್ ಉಪಯೋಗಿಸಿದ್ದಾರೆ. ಇದನ್ನು ಹಾಸನಗುಡಿಯಿಂದ ತಂದಿರೋದು, ತಮಿಳುನಾಡಲ್ಲಿ ಇರ್ತಕ್ಕಂಥ ಹಾಸನಗುಡಿ. ಈ flooring it has added another dimension to the total atmosphere of the house. ಅಷ್ಟೇ ಅಲ್ಲ, ಹಾಗೆ ನೀವು ನೋಡ್ತಾ ಇದ್ದೀರಾ, ಈಗ ನೋಡೋದು ನೀವು ಕಿಚನ್ ಪಾರ್ಟಿಷನ್ನು. ಫಸ್ಟು ಮುಂಚೆ ಇದು ಓಪನ್ ಕಿಚನ್ ಇತ್ತಂತೆ. ಅದಿಷ್ಟ ಆಗದೆ ಇರೋದ್ರಿಂದ ಮತ್ತೆ ಇವರು ಇದನ್ನು ವಂಚಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಹಳೇ ಒಂದು ಕಾರ್ವಿಂಗ್ ಇರ್ತಕ್ಕಂಥ ಈ ವುಡ್ ವರ್ಕ್ನ ವಂಚಿ, ಇದು ಬೇರೆ ರೀತಿಯೇ ಇತ್ತು, ಅದನ್ನೆಲ್ಲ ಆಲ್ಟರ್ ಮಾಡಿ ಇವ್ರಿಗೆ ಸೂಟಬಲ್ ಆಗಿ ಅದನ್ನು ಕನ್ವರ್ಟ್ ಮಾಡಿದ್ದಾರೆ, ಮಾಡಿ ಪಾರ್ಟಿಷನ್ ಮಾಡಿದ್ದಾರೆ. ಇವಾಗ ಇದು ನೋಡೋದಕ್ಕೆ ಎಷ್ಟು ಅಂದ ಚೆಂದಾಗಿದೆ ಅಂದರೆ ಇದು ಅಡುಗೆ ಮನೆನ ಅಂತ ನಂಬೋದೇ ಕಷ್ಟ ಆಗುತ್ತೆ. ಒಳಗೋಗಿ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಒಳಗಡೆ ಬಂದು ನೋಡಿ ಹೇಗಿದೆ ಅಡುಗೆ ಮನೆ ಅಂತ. ಪಾರ್ಟಿಷನ್ ಎಷ್ಟು ಡಿಫ್ರೆಂಟಾಗಿ ಅದ್ಭುತವಾಗಿದೆಯೋ ಹಾಗೆ ಇವರ ಅಡುಗೆ ಮನೆಯೂ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಅಡುಗೆ ಮನೆ ಒಳಗೆ ನೀವು ಈ ರೀತಿಯೂ ಅಡುಗೆ ಮನೆ ಇಟ್ಕೊಬೋದು ಅಂತ ಅಂದರೆ ಆಶ್ಚರ್ಯ ಆಗುತ್ತೆ. ನೋಡಿ, ಅಡುಗೆ ಮನೆಯಲ್ಲಿ ಹಳೆಯ ಮಾಡ್ರನ್ನಾಗಿ ಕಟ್ ಮಾಡಿರೋ ಅಡುಗೆ ಮನೆ ಆದರೂ ಅದರಲ್ಲಿ ಇರ್ತಕ್ಕಂತಹ ಇವರು ಉಪಯೋಗಿಸ್ತಕ್ಕಂತಹ ಪಾತ್ರೆಗಳು, ಹಳೆಯ ಪಾತ್ರೆಗಳು ಎಲ್ಲವನ್ನೂ ಕಲೆಕ್ಟ್ ಮಾಡಿ ನಮ್ಮ ಹಿಂದಿನ ಕಾಲದಲ್ಲಿ ಹೇಗೆ ಇದನ್ನಲ್ಲಿ ಉಪಯೋಗಿಸ್ತಾ ಇದ್ದರು, ನಮ್ಮ ಕಲ್ಚರಿನ ಪಾತ್ರೆಗಳು, ಡಬ್ಬಿಗಳು, ದೊಡ್ಡ ದೊಡ್ಡ ಪಾತ್ರೆಗಳು, ಕಾಪರು, ಬ್ರಾಸ್ ಕಂಟೈನರ್ಸು. ಇಲ್ಲಿ ಒಂದು ಆಶ್ಚರ್ಯ ಏನಂದರೆ ರೆಫ್ರಿಜಿರೇಟ್ರು ಇದ್ದೇ ಇರುತ್ತೆ ಅಡುಗೆ ಮನೆ ಅಂದರೆ. ಓಲ್ಡ್ ಆ್ಯಂಡ್ ನ್ಯೂ ಎರಡು ಭಾಳ ಅದ್ಭುತವಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ನೋಡೋದಕ್ಕೆ ಒಂದು ಆನಂದವಾಗುತ್ತೆ. ಬನ್ನಿ, ನಿಮಗೆ ಅಪರೂಪವಾದದ್ದು ಒಂದು ತೋರಿಸ್ತೀನಿ. ನಾವು ಕೊಬ್ಬರಿ ತುರಿಯತಕ್ಕಂತಹ ಮಣೆಗಳು, ಕೊಬ್ಬರಿ ತುರಿಯೋ ಮಣೆಗಳಿದ್ದಾವೆ. ಡಿಫ್ರೆಂಟ್ ವೆರೈಟೀಸ್ ಇದೆ ಅದರಲ್ಲಿ. ಇದು ಉಪಯೋಗಿಸ್ತಾರೆ, ಸುಮ್ಮನೆ ಹಾಗೆ ಶೋಗೆ ಇಟ್ಟಿಲ್ಲ, ಇವರು ಉಪಯೋಗಿಸ್ತಾರೆ. ಇಲ್ಲಿರೋ ಪಾತ್ರೆಗಳು ಕೆಲವೆಲ್ಲ ಉಪಯೋಗಿಸ್ತಾರೆ. ಇನ್ನೂ ಬೇರೆ ಬೇರೆ ಥರದ್ದೆಲ್ಲ ಇದೆ ಪಾತ್ರೆಗಳು. ಇದು ಕೊಬ್ಬರಿ ತುರಿಯುವ ಮಣೆ, ಆಮೆಯ ಆಕಾರದಲ್ಲಿದೆ.
ಇಲ್ಲಿ ಗಂಗಳ, ಬ್ರಾಸಿನ ತಟ್ಟೆಗಳಲ್ಲಿ ಊಟಕ್ಕೆ ತಟ್ಟೆಗಳು. ಇವರು ಪ್ರತಿದಿನ ಬಳಕೆ ಮಾಡತಕ್ಕಂಥ ಅಡಿಗೆ ಮಾಡೋದಕ್ಕಾಗಲಿ ಊಟ ಮಾಡುವ ತಟ್ಟೆಗಳು ಎಲ್ಲ ಬ್ರಾಸಿಂದೇನೆ. ಈಗಿನ ನಾನ್ ಸ್ಟಿಕ್ ಪ್ಯಾನ್ಸು, ಸ್ಟೀಲ್ ಪಾತ್ರೆಗಳು ಭಾಳ ಕಡಿಮೆನೇ ಕಾಣೋದಿಲ್ಲಿ. ಹಾಗೆ ತೋರಿಸಿ. ಇನ್ನೊಂದು ಅಪರೂಪದ ವಸ್ತು ತೋರಿಸ್ತೀನಿ. ಇದು ಜರಡಿ ನೋಡಿ, ಇದು ಕೂಡ ಮೆಟಲ್ ಬ್ರಾಸಿನ ಜರಡಿ, ಅಪರೂಪವಾಗಿ ಬಹಳ ಹಳೆಯದು. ಅವರು ನೋಡಿ ಹೇಳ್ತಾ ಇದ್ದು, ಹಳೆಯ ಜರಡಿಯ ಜೊತೆ ಮೈಕ್ರೋವೇವ್ ಅವನ್ ಇದೆ.
ಎಷ್ಟು ಭಾರ ಇದೆ ನೋಡಿ ಸರ್ ಇದು ಕತ್ರಿ. ಇದು ಮುದ್ದೆ ಮಾಡಲಿಕ್ಕೆ, ಮುದ್ದೆ ಉಂಡೆ ಕಟ್ಟಲಿಕ್ಕೆ ಉಪಯೋಗಿಸ್ತೀವಿ ಇದನ್ನು.
ನೋಡಿ, ಇದು ಮರದಲ್ಲಿ ಮಾಡಿರ್ತಕ್ಕಂಥದ್ದು. ಇದನ್ನು ಮುಂಚೆ ಎಲ್ಲ ಮುದ್ದೆ ಮಾಡಿ ಇದರಲ್ಲಿ ಮುದ್ದೆನ ರೌಂಡ್ ಮಾಡಲಿಕ್ಕೆ ಉಪಯೋಗಿಸ್ತಾ ಇದ್ವಿ.
ರೌಂಡ್ ಮಾಡಲಿಕ್ಕೆ
ಈಗ ಒಂದು ಒಂದು ಈ ಕೈಯಲ್ಲಿ ಮಾಡಿ ರೌಂಡಾಗಿ ಮುದ್ದೆಗಳು ಮಾಡಿ ಉಪಯೋಗಿಸ್ತಕ್ಕಂಥ ಮರದ ಒಂದು ವೆಸಲ್.
ಮಾಡ್ತಾರೆ.
ಇದು ಇಡ್ಲಿ ಮಾಡೋದಲ್ವ?
ಹಾಂ, ಇಡ್ಲಿ ತಪ್ಪಲೆ. ಇಡ್ಲಿ ತಪ್ಪಲೆಗಳು ಸುಮಾರು ಇದ್ದಾವೆ ಸರ್. ಮೇಲ್ಗಡೆ ಒಂದಿದೆ ನೋಡಿ, ವಿತ್ ಚಿಲ್ಕ, ಕಾಪರ್, ಬ್ರಾಸ್, ಬ್ರಾನ್ಸ್.
ನೀವು ನೋಡ್ತಾ ಇರೋದು ಇಡ್ಲಿ ಪಾತ್ರೆ, ಇಡ್ಲಿ ಬೇಯಿಸೋದು. ನಾವೀಗೆಲ್ಲ ಕುಕ್ಕರಲ್ಲಿ ಹಾಕ್ಬಿಟ್ಟು ಇಡ್ಲಿ ಬೇಯಿಸ್ತೀವಿ. ಇದೆಲ್ಲ ಮುಂಚೆ ಹಳೆಯ ಕಾಲದಲ್ಲಿ ಉಪಯೋಗಿಸ್ತಕ್ಕಂತಹ ಪಾತ್ರೆಗಳು, ಇಡ್ಲಿ ಬೇಯಿಸ್ತಕ್ಕಂತಹ ಪಾತ್ರೆ. ಇದೆಲ್ಲ ಬ್ರಾಸಿಂದು. ಇದು ಇಡ್ಲಿ ಬೇಯಿಸೋದಕ್ಕೆ ಇಡ್ತಕ್ಕಂತಹ ತಟ್ಟೆ. ಇದು ಕಾಪರ್ದು. ಇದರಲ್ಲಿ ಕೂಡ ನಾವು ಇಡ್ಲಿ ಬೇಯಿಸೋದಕ್ಕೆ ಇಡೋದು. ಇದರೊಳಗಡೆ ಇಡ್ಲಿ ಬೇಯಿಸೋ ತಟ್ಟೆಗಳಿಲ್ಲ, ಬೇರೆ ಕಡೆ ಇದೆ. ಇದು ಬ್ರಾಸಿಂದು, ಇದೂ ಬ್ರಾನ್ಸಿಂದು. ನಟರಾಜ್ ಅವರು ಹೇಳ್ತಾರೆ ಈಗಲೂ ಉಪಯೋಗಿಸ್ತೀವಿ ಅಂತ. ಅದಿರೋದು ಖುಷಿ ಇದರಲ್ಲಿ. ಸುಮ್ಮನೆ ಶೋಗಿಟ್ಟಿಲ್ಲ ಅವರು, ಇಡ್ಲಿ ಮಾಡ್ತಾರೆ. ಬೇಕಂದರೆ ಒಂದಿನ ಬನ್ನಿ, ಇದರಲ್ಲಿ ಇಡ್ಲಿ ಮಾಡಿ ನಿಮಗೆ ಆವಿಷ್ಕಾರದಲ್ಲಿ ಮಾಡಿ.
ಅನ್ನಪೂರ್ಣೇಶ್ವರಿ ಸರ್.
ಅನ್ನಪೂರ್ಣೇಶ್ವರಿ ನೀವು ನೋಡ್ತಾ ಇರೋದು ಈಗ. ಅದ್ಭುತ ತಾಯಿ ಎಲ್ಲರಿಗೂ ಊಟ ಕೊಡುವ. ಇದು ಸಾಂಬ್ರಾಣಿ ಹಾಕಿ ದೇವರು ಪೂಜೆ ಮಾಡುವಾಗ ಉಪಯೋಗಿಸ್ತಕ್ಕಂತಹ ಒಂದು ಹೀಗೆ. It's a very nice equipment.
piece ಇದು.
ಇದೆಲ್ಲ ಪೂಜೆಗೆ ಉಪಯೋಗಿಸ್ತಕ್ಕಂಥ ವೆಸಲ್ಗಳಿವೆಲ್ಲನೂ.
ಮಕ್ಕಳಿಗೆ ಊಟ ಮಾಡಿಸೋದಕ್ಕೆ ಇದರಲ್ಲೇ ಕೆಲಸ ಕೊಡ್ತಾರೆ ಸರ್. ಕಂಚಿಂದು
ಇದೆಲ್ಲ ಕಂಚಿನಲ್ಲಿ ಇರ್ತಕ್ಕಂತಹ ಪೂಜೆಯ ಸಮಯದಲ್ಲಿ ಉಪಯೋಗಿಸೋದು. ಇದೆಲ್ಲ ಕಂಟೈನರ್ಸು, ತೂಕಗಳು ಅಂತಾರೆ.
ಕಂಟಿನ್ಯೂ
ಎಣ್ಣೆ ಇಡೋದಕ್ಕಾದರೂ ಉಪಯೋಗಿಸ್ಬೋದು, ಅಥವಾ ಮಾಡಿದ ಆಹಾರ ಸರ್ವ್ ಮಾಡೋದಕ್ಕೆ ಉಪಯೋಗಿಸ್ತಕ್ಕಂಥ ಬಕೆಟ್ ಥರನೂ ಉಪಯೋಗಿಸ್ಬೋದು. ಅದೇ ರೀತಿಯಲ್ಲಿ ಹಲವಾರು ಬೇರೆ ರೀತಿಯ ಪಾತ್ರೆಗಳು ಇದ್ದಾವೆ ಇಲ್ಲಿ. ಅವರು ಇದನ್ನು ನಾವು ರೈಲ್ ಚಂಬು ಅಂತ ಇದ್ದು, ಅದಕ್ಕೆ ಇವರೇನಂತಾರೋ ನಟರಾಜ್ ಅವ್ರಿಗೆ ಗೊತ್ತಿಲ್ಲ.
ಇಲ್ಲ, ಇದು ರೈಲ್ ಸರ್, ಅಲ್ಲಿ ಮೇಲ್ಗಡೆ ಇದೆಯಲ್ಲ
ಮೇಲ್ಗಡೆ ಇದೆ ಅದು ರೈಲ್ ಚಂಬು ಅಂತಾರೆ. ಹಂಗೆ ಬನ್ನಿ. ಎಲ್ಲ ಸ್ಟೋರೇಜ್ ಫಾರ್ ಡಿಫ್ರೆಂಟ್ ಪರ್ಪಸ್ ಉಪಯೋಗಿಸ್ತಕ್ಕಂಥ ವಸ್ತುಗಳು ಇವೆಲ್ಲನೂ. ಅಂದರೆ ಕಿಚನ್ ವೆಸಲ್ಸ್ ಅಂತ ಜನರಲಾಗಿ ಹೇಳ್ಬಿಡೋಣ. ಇದೊಂದು ಸಣ್ಣ ಬಿಂದಿಗೆ, ನೀರಿಡೋದಕ್ಕೆ,
ಭಾರ ನೋಡಿ ಸರ್, ಎಷ್ಟು ಭಾರ ಇದೆ ಭಾರ.
ಕುಡಿಯುವ ನೀರಿಡೋದಕ್ಕೆ ಉಪಯೋಗಿಸ್ತಾ ಇದ್ದಂತಹ ಬಿಂದಿಗೆ ಇದು, ಕಾಪರ್ದು. ಅದರ ಹಿಂದೆನೇ ಭಾಳ ದೊಡ್ಡದೊಂದಿದೆ. ಇದು ಬಾಣಲಿ, ಸುಮಾರು ಇದನ್ನ ಎತ್ತರ ಒಂದು 5-6 kg ಮೇಲಿರಬಹುದು ಅಥವಾ ಇನ್ನೂ ಜಾಸ್ತಿನೇ ಇರಬಹುದು. ಇದನ್ನು ಅವರು ಪ್ರತಿನಿತ್ಯ ಉಪಯೋಗಿಸ್ತಾರೆ. ಹಾಗೆ ಬ್ರಾಸಿಂದನೇ ಅವರು ಉಪಯೋಗಿಸ್ತಕ್ಕಂತಹ ಪ್ಯಾನ್.
ದೋಸೆ ಮಾಡೋದನ್ನು ಭಾರ.
ಇದು ಒಂದು ಬಾಣಲಿ, ಸುಮಾರು ಭಾರ ಇದೆ. ಅದರ ಜೊತೆ
ಮೊರಗಳು
ಮರಗಳು ಈಗಿನ ಕಾಲದಲ್ಲಿ ಉಪಯೋಗಿಸದೆ ಬಿಟ್ಬಿಟ್ಟಿದ್ದಾರೆ ಇದನ್ನು. ಈ ಮರಗಳು ಇದನ್ನು ಸಾರಿಸಿದ್ದಾರೆ.
ಸಾರಿಸಿರೋ ಮರಗಳು,
ನಾರ್ಮಲಿ ಇದನ್ನು ಮುಂಚೆ ಸಗಣಿಯಿಂದ ಸಾರಿಸ್ತಾಯಿದ್ರು. ಆಮೇಲೆ ಆಮೇಲೆ ಪೇಪರ್ ಪಲ್ಪ್ ಉಪಯೋಗಿಸ್ತಾಯಿದ್ರು ಸಾರಿಸೋದಕ್ಕೆ.
ಪೇಪರ್ ಪಲ್ಪು, ಮೆಂತ್ಯ, ಅರಿಶಿನ ಎಲ್ಲ ಹಾಕಿ.
ಮೆಂತಿ ಹಾಕಿ ಉಪಯೋಗಿಸಿ ಸಾರಿಸ್ತಾಯಿದ್ರು. ಅದರ ಒಂದು ದೃಶ್ಯ. ಬಹಳ ಕಷ್ಟಪಟ್ಟು ಶ್ರಮಪಟ್ಟು ಇದೆಲ್ಲ ಕಲೆಕ್ಟ್ ಮಾಡಿ ಅವರಿಗೆ ಭಾಳ, ನಟರಾಜ್ ಅವರಿಗೆ ಇದರ ಮೇಲೆ ಭಾಳ ಇಂಟ್ರೆಸ್ಟು. ಇದನ್ನು ತೋರಿಸೋದ್ರಲ್ಲೂ ಭಾಳ ಇಂಟ್ರೆಸ್ಟು. ಅವ್ರ ಮನೆ ನೋಡೋದೇ ಒಂದು ಆನಂದವಾಗುತ್ತೆ ನೋಡೋದಕ್ಕೆ. It takes us to different period and time.
ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇದುವರೆಗೂ ಮನೆ ಎಂಟ್ರೆನ್ಸಿಂದ ಹಿಡಿದು ದೇವ್ರ ಮನೆ, ಅಡುಗೆ ಮನೆವರೆಗೂ ಇವರು ಸಂಗ್ರಹಿಸಿರೋ ವಸ್ತುಗಳನ್ನ ಹೇಗೆಲ್ಲ ಒಪ್ಪ ಓರಣವಾಗಿ ಜೋಡಿಸಿದ್ದಾರೆ ಅನ್ನೋದನ್ನೆಲ್ಲ ನೋಡಿದ್ರಿ. ಇನ್ನೂ ನೋಡೋದಕ್ಕೆ ತುಂಬಾ ಬಾಕಿ ಇದೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ದಯವಿಟ್ಟು ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಧನ್ಯವಾದಗಳು.